ಮುಂಡರಗಿ ಪಟ್ಟಣದ ಪೊಲೀಸ್ ಠಾಣಾದಲ್ಲಿನ ವಿವಿಧ ಪ್ರಕರಣಗಳಲ್ಲಿ ಉಪಯೋಗಿಸಿದ ವಾಹನಗಳ ಮಾಹಿತಿ ಬೆಳಗಾವಿ ಪೊಲೀಸ್ IGP Chetan Singh Rathore ಹಾಗೂ ಗದಗ ಜಿಲ್ಲಾ SP Rohan Jagadish ಪರಿಶೀಲನೆಗಾಗಿ ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಪರೇಡ್ನಲ್ಲಿ ಅವರಿಂದ ಕೆಲವು ಮಾಹಿತಿಯನ್ನ ಪಡೆದರು.
ತೋ ತೋ ತೋ.
ಪಟ್ಟಣದ ಪೊಲೀಸ್ ಠಾಣಾ ಆವರಣದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ನಡೆಸಲಾಯಿತು. ಬಳಿಕ ಪೊಲೀಸ್ ಠಾಣಾದಲ್ಲಿ ಕೆಲವು ಪ್ರಕರಣಗಳ ದಾಖಲೆ ಪರಿಶೀಲನೆ ನಡೆಸಿದರು. ನಂತರ ಮುಂಡರಗಿ ಪಟ್ಟಣ ವಿವಿಧ ಸಂಘಟನೆ ಅಧ್ಯಕ್ಷರು, ಮುಖಂಡರು ಪೊಲೀಸ್ ಅಧಿಕಾರಿಗಳಿಗೆ ಸನ್ಮಾನ ಮಾಡಿ ಗೌರವಿಸಿದರು.
ಸರ್, ಸ್ವಲ್ಪ ಸೈಡ್ ಇದ್ದಾರೆ ಸರ್.
ಸೈಡ್ ಬರ್ರಿ, ಸೈಡ್ ಆ ಕಡೆ ಈ ಕಡೆ ಇದು ಬರ್ರಿ.
ಆ ಕಡೆಗೆ ನಿಂತಾರೆ.
ಏನು ಹೇಳಿ ಕೇಳಲ್ಲ, ಮಾಡೋರ ಕೇಳಲ್ಲ, ಮನುಷ್ಯ ಕೇಳಲ್ಲ. ಅವ್ರು ಒಟ್ಟು ಲಕ್ಷ ನಾವು ಆಮೇಲೆ ಫೋಟೋ ಫೋಟೋ.
ಯಾರೀ ತೋರ್ರಿ, ಫೋನ್ ತೋರಿ ಯಾರೀ.
ಸ್ವಲ್ಪ ಸೈಡ್ ಸೈಡ್ ಸೈಡು.
ಈ ವೇಳೆ ಮಾತನಾಡಿದ HD Pujara ಅವರು, ಪಟ್ಟಣದಲ್ಲಿನ ಪೊಲೀಸ್ ಠಾಣಾದಲ್ಲಿ ಮಹಿಳಾ ಪೊಲೀಸ್ ಸಿಬ್ಬಂದಿ ಹಾಗೂ ಪುರುಷ ಪೊಲೀಸ್ ಸಿಬ್ಬಂದಿ ನಿಯೋಜಿಸಬೇಕು, ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ ನಡೆಸಬೇಕು ಎಂದು ಕೇಳಿಕೊಂಡರು.
ಆಮೇಲೆ ಪುರುಷರು ಕಡಿಮೆ ಐತಿ, ದಯವಿಟ್ಟು ಅದು ಒಂದಿಟ್ಟು ಅನುಕೂಲ ಮಾಡಿಕೊಡ್ಬೇಕು.
ಆದ್ಯತೆ ಮೇರೆಗೆ.
ಹ್ಞೂ ಸರ್. ಎರಡನೇದಾಗಿ ನಮ್ಮ SP ಸಾಹೇಬರು ಹೊಸದಾಗಿ ಬಂದಾರ. ಹಿಂದೆ ಅವರು ಮೀಟಿಂಗ್ ಕರಿತಿದ್ರು. 3 ತಿಂಗಳಿಗೊಮ್ಮೆ ಕನಿಷ್ಠ ದೌರ್ಜನ್ಯ ಸಮಿತಿದು ನಮ್ಮದು ಮೀಟಿಂಗ್ ಆಗ್ಬೇಕು ತಾಲೂಕಾ ಮತ್ತು ಇದ್ರೊಳಗೆ.
ಮಾಡ್ತಾರೆ.
ಮತ್ತೊಂದು ಬೇಡಿಕೆ ಏನಂದ್ರೆ ಸಾಹೇಬ್ರ, ಎಲ್ಲ ತಾಲೂಕಾ ಪೊಲೀಸ್ ಸ್ಟೇಷನ್ ಒಳಗೆ ಕಾನೂನು ಅರಿವು ಮೂಡುವಂಥ ಕಾರ್ಯಕ್ರಮ ನಡಿಬೇಕು. ಅದು ಮಾನ್ಯ ನ್ಯಾಯಾಧೀಶರನ್ನು ಕರೆಸಿ ಮಾಡ್ತಿದ್ರು ನಮ್ಮ ಸಾಹೇಬರು ಕೂಡ. ಆ ರೀತಿ ಅದನ್ನು ಮುಂದುವರಿಸ್ಬೇಕು ಸಾಹೇಬ್ರು. ಕೆಲವು ಅಪರಾಧ ತಡೆಗಳನ್ನು ಇದು ತಡೆ ಆಗುತ್ತಾ ಅಂತ ಹೇಳಿ.
ಆಗುತ್ತೆ ಅಂತ.
ಈ ಸಂದರ್ಭದಲ್ಲಿ ಮುಂಡರಗಿ CPI Manjunatha Kusagal, DYSP Prabhugouda Keredahalli, DSS ಹಿರಿಯ ಮುಖಂಡರು HD Pujara, ರೈತ ಮುಖಂಡರು ಶಿವಾನಂದ ಇಟಗಿ, ತಾಲೂಕು ವಾಲ್ಮೀಕಿ ಸಂಘದ ಹಿರಿಯ ಮುಖಂಡರು ಕಾರ್ಯದರ್ಶಿ ದ್ಯಾಮಣ್ಣ ಶಿರನಹಳ್ಳಿ, ದಲಿತ ಮುಖಂಡರಾದ ಲಕ್ಷ್ಮಣ ತಗಡಿನಮನಿ, ಇನ್ನೂ ಅನೇಕ ಮುಖಂಡರು ಇದ್ದರು. ಒಡಚಪ್ಪತಿಗರಿ, 9 live news, Gadag.